ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಪ್ರಯೋಗಗಳ ಬಗ್ಗೆನೇ ನಿಮ್ಮ ಎಪಿಸೋಡ್ಗಳು ಸುಮಾರು ಪ್ರಯೋಗಗಳ ಬಗ್ಗೆ ನೀವು ತಿಳಿಸ್ತಾನೆ ಬಂದ್ರಿ.
ಹೌದು
ಇನ್ನೊಂದು ಒಂದು ರೀತಿ ಸ್ಪೆಷಲ್ ಅನ್ನೋದಕ್ಕಿಂತ ತುಂಬ ಕಡೆ ಇದನ್ನು ಕೇಳಿದ್ದೀವಿ ನಾವು, kappu prayoga. ಕಪ್ಪು ಪ್ರಯೋಗಗಳು ಕೂಡ ಕೆಲವೊಂದು ತುಂಬಾ ಡೇಂಜರು. ಫುಲ್ ಅದು ಅವನು ಎಷ್ಟೇ ಎತ್ತರದಲ್ಲಿದ್ದರೂ ಕೂಡ ಅವನು ಕಂಪ್ಲೀಟ್ ಝೀರೋ ಮಾಡಿಬಿಡ್ತವೆ.
ಹೌದು.
ದುಡ್ಡು ಕಾಸು ಇರೋದಿಲ್ಲ, ಬಡತನ, ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳು ಹೆಚ್ಚಾಗ್ತವೆ, ಇವೆಲ್ಲ ಕೇಳಿದ್ದೀವಿ. ಈ kappu prayoga ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲೇ ಅದು ಹೆಸರು ಇದೆ ಹೊರಗಡೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಈ ಪ್ರಯೋಗ ಆಗಿದ್ದರೆ ಯಾವೆಲ್ಲ ಸಿಮ್ಟಮ್ಸ್ ಇರ್ತವೆ, ಯಾವ ರೀತಿ ಈ ಪ್ರಯೋಗ ಆಗೈತೆ ಅಂತ ನಾವು ಪತ್ತೆ ಮಾಡ್ಕೋಬೇಕು, ಮತ್ತು ಅದು ಪರಿಹಾರ ಮಾರ್ಗಗಳು, ಇದ್ರ ಬಗ್ಗೆ ಒಂದು ನಾಲೆಡ್ಜ್ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಾಂತ್ರಿಕ ಪ್ರಯೋಗಗಳಲ್ಲಿ kappu prayoga ಅಂತ ಕೇಳಿದ್ದೀರ.
ಹೌದು.
ಈ kappu prayoga ಅಂದರೆ ಏನು? ಈ ನಾನು ಹೇಳಿದ್ದೀನಿ ಮುಂಚೆ ಎಪಿಸೋಡಲ್ಲಿ, ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ. ಸ್ಥಾಪನ ಪ್ರಯೋಗ. ಸ್ಥಾಪನ ಪ್ರಯೋಗ ಅಂದರೆ, ಸ್ಥಾಪನ ಅಂದರೆ ಏನು? ಇಡೋದು.
ಸ್ಥಾಪನ, ನಿರ್ಮಾಣ ಅನ್ನೋ ಥರನ ಇದು ಏನು?
ಇಡೋದನ್ನು ಸ್ಥಾಪನ, ಸ್ಥಾಪನ ಇಡೋದು ಅಂತ ಒಂದು ಕಡೆ ಅದನ್ನು ಹಾಕೋದು, ಸ್ಥಾಪನೆ ಮಾಡೋದು, ಪ್ರತಿಷ್ಠಾಪನೆ ಮಾಡೋದು ಅಂತಾರಲ್ಲ, ಆ ಥರ ಸ್ಥಾಪನೆ, ಇಡೋದು, ಹಾಕೋದು.
ಓಕೆ. ಹ್ಞೂ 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 ಓ, ಈ ರೀತಿ. ಓಕೆ, ಒಂದು ಕಡೆ ಇಡೋದು ಥರ. ಹಾಂ.
ಇಂಥ ಒಂದು ದುಷ್ಟ ಪ್ರಯೋಗ ಒಂದು ಮನುಷ್ಯನ 100 ಲೆವೆಲಾಗಿರೋನ 0 ಲೆವೆಲ್ಗೆ ಇಡಿಸೋವಂಥ ಒಂದು ಕೆಟ್ಟ ಪ್ರಯೋಗ kappu prayoga ಅಂತ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ತುಂಬ ಮುಖ್ಯವಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನು
ಹ್ಞೂ.
ಗಿಡಮೂಲಿಕೆಗಳು ಒಂದು 2ರಿಂದ 3 ಗಿಡಮೂಲಿಕೆ ಅಷ್ಟೇ.
ಓಕೆ.
ಅದರಲ್ಲಿ ಒಂದು ತೊಗೊಂಬಂದಿದ್ದೀನಿ ನಾನು, ನಿಮ್ಗೆ ತೋರಿಸ್ತೀನಿ. ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಕರಿಭೂತಾಳಿ ಎಲ್ಲ ಇಟ್ಟು 5 ಸ್ಮಶಾನದ ಮಣ್ಣಿಟ್ಬಿಟ್ಟು ಮಾಡೋ ಅಂಥ ಒಂದು ಪ್ರಯೋಗ ಇದು kappu prayoga.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಈ kappu prayoga ಏನಾದರೂ ಒಂದು ಸಲ ಅಮಾವಾಸ್ಯೆಗೆ ಮಾಡಿ, ಅಮಾವಾಸ್ಯೆಗೆ ಮಾಡಾದ್ಮೇಲೆ ನೆಕ್ಸ್ಟು ಹುಣ್ಣಿಮೆ, ಅದ್ರ ನೆಕ್ಸ್ಟು ಅಮಾವಾಸ್ಯೆ, ಈ 3 ಟೈಮಲ್ಲಿ ಇದನ್ನು ಸಿದ್ಧಿ ಮಾಡಿ ತಂದು ಎಲ್ಲೇ ಹಚ್ಚಿದ್ರು ಕೂಡ ಅಲ್ಲಿ ಪೂರ್ತಿ ಅದು ಏನು ಇಲ್ದಂಗೆ ಆಗೋಗ್ಬಿಡುತ್ತೆ, ಪೂರ್ತಿ ನಿರ್ನಾಮ ಆಗೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ. ಅಂದರೆ ಬೂದಿ.
ಅಂಥ ಕೆಟ್ಟ ಪ್ರಯೋಗ kappu prayoga.
ಹ್ಞೂ ಹ್ಞೂ
ಸೊ ಈ ಒಂದು kappu prayoga ತಾಂತ್ರಿಕದಲ್ಲಿ ಬಹಳ ಒಂದು ಹೆಸರನ್ನು ತಗೊಂಡಿದೆ.
ಹ್ಞೂ. ಓಕೆ.
ಯಾಕಂದರೆ ಬಹಳಷ್ಟು ಜನ ಏನು ಮಾಡ್ತಾರೆ, ಇವನೇನು ನನಗಿಂತ ಇಷ್ಟೆಲ್ಲ ಬೆಳೆದ್ಬಿಟ್ನಲ್ಲ, ಇವನು ಒಂದು ಗತಿ ಕಾಣಿಸ್ಬೇಕು ಅಂತ ಮಾಡೋವಂಥದ್ದು.
ಸೊ ಈ ಥರ ಹ್ಞೂ
ಎಷ್ಟೆಷ್ಟೋ ದೊಡ್ಡ ದೊಡ್ಡ ಮಾಲ್ಗಳಿರ್ಬೋದು, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ, ಎಷ್ಟೆಷ್ಟೋ ದೊಡ್ಡ ಕಂಪ್ನಿಗಳಲ್ಲಿ, ಎಷ್ಟೋ ದೊಡ್ಡ ಅಂಗಡಿಗಳಲ್ಲಿ, ಪ್ರೊವಿಷನ್ ಸ್ಟೋರ್ಗಳಲ್ಲಿ, ಆಮೇಲೆ ಕೆಲವು ಗೋಲ್ಡ್ ಶಾಪ್ಗಳಲ್ಲಿ ಇದರೆಲ್ಲ ಮಾಡಿದ್ದಾರೆ.
ಓಕೆ.
ಮಾಡಿ ಈ ಪ್ರಯೋಗನ ಪಾಪ ಅನುಭವಿಸಿ ತುಂಬ ತೊಂದರೆಯಲ್ಲಿದ್ದು ನಮ್ಮ ಹತ್ರ ಬಂದು ನಾವೆಲ್ಲ ಅದಕ್ಕೆಲ್ಲ ಪರಿಹಾರ ಮಾಡಿಕೊಟ್ಟು ಬೇಕಾದಷ್ಟೆಲ್ಲ ನಡೆದೋಗಿದೆ.
ಓಕೆ.
ಆದರೆ ಅದರಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇದು ಯಾಕೆ ಇಷ್ಟೊಂದು ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ ಅಂದರೆ, ಇದರಲ್ಲಿ ನೋಡಿ ಆ ವ್ಯಕ್ತಿಯ ಏನೂ ತೊಗೊಳ್ಳೋದಿಲ್ಲ, ಒಂದು ತಲೆ ಕೂದಲಾಗಲಿ ಅಥವಾ ಉಗುರು, ಇವೆಲ್ಲ ಚಿಹ್ನೆಗಳನ್ನ ಹೇಳ್ತಾರೆ ಭೂತವೈದ್ಯದಲ್ಲಿ. ಆದರೆ ಇಲ್ಲಿ ತಗೊಳ್ಳೋದೇನು ಅಂತ ಹೇಳಿದ್ರೆ, ಅವನ ಅಂಗಡಿ ಅಥವಾ ಅವನ ಒಂದು ಸಂಸ್ಥೆಯ ಅಥವಾ ಮನೆಯ ಮುಂದೆ ಬಿದ್ದಿರೋಂಥ ಒಂದು ಮಣ್ಣು ಅಷ್ಟೇ. ಆ ಮಣ್ಣನ್ನು ತೊಗೊಂಬಂದು, ಹೇಳಿದ್ನಲ್ಲ, 5 ಸ್ಮಶಾನದಲ್ಲಿ ಬಿದ್ದಿರ್ತಕ್ಕಂಥ ಮಣ್ಣನ್ನು ತೊಗೊಂಬಂದು ಎಲ್ಲನೂ ಸೇರಿಸಿ ಒಂದು ಗೊಂಬೆ ಮಾಡಿ ಈ ಥರ ಮೂಲಿಕೆಗಳಿಂದ ಅದನ್ನು ಮಾಡೋವಂಥ ಒಂದು ದುಷ್ಟ ಪ್ರಯೋಗ ಇದು kappu prayoga.
ಓಕೆ.
ಸೊ ಇದನ್ನು ಕಪ್ಪು ಪ್ರಯೋಗನ ಎಷ್ಟೋ ಜನ 99.9% ಕೆಟ್ಟದಕ್ಕೆ ಉಪಯೋಗಿಸ್ತಾರೆ, ಕೆಲವರು ಮಾತ್ರ ಅದರಲ್ಲಿ ಒಳ್ಳೆಯದನ್ನು ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಾನು ಒಂದು ದೈವ ಬಂಧನವನ್ನು ಮಾಡಿದೆ.
ಓಕೆ.
ಕೆಲವರು ಏನು ಮಾಡ್ತಾರೆ ಅಂದರೆ ಪ್ರಶ್ನೆ ಕೇಳ್ತಾರೆ, ಯಾಕೆ ಗುರುಗಳೇ ನೀವು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ದೈವ ಬಂಧನ ಯಾಕೆ ಮಾಡಿದ್ರಿ ನೀವು ಅಂತ. ಏನಾಗಿತ್ತು, ಒಂದು ಪುಟ್ಟ ಗ್ರಾಮ,
ಹ್ಞೂ
ಆ ಪುಟ್ಟ ಗ್ರಾಮ ಹಾಸನ ಹತ್ರ ಇದೆ.
ಹ್ಞೂ
ಅಲ್ಲಿ ಒಂದು 4 ಮನೆಯವರು ನನ್ನ ಹತ್ರ ಬಂದು, ಸ್ವಾಮಿಗಳೇ ತುಂಬ ಕಷ್ಟ ಆಗೋಗಿದೆ, ಏನೋ ತುಂಬ ಸಾವು ನೋವುಗಳು ಜಾಸ್ತಿ ಆಗ್ತಾಯಿದೆ, ಸುಮ್ಮನೆ ಚೆನ್ನಾಗಿದ್ದವರೇ ಹಂಗಂಗೆ ಇದಾಗ್ತಾ ಇದ್ದಾರೆ, ಏನಾಗಿದೆ ನೋಡಿ ಅಂತ. ನಾನು ಪ್ರಶ್ನೆ ಹಾಕಿ ನೋಡಿದಾಗ ಅಲ್ಲಿ ಆ ಗ್ರಾಮದಲ್ಲಿರ್ತಕ್ಕಂಥ ದೈವ ಸರಿ ಇಲ್ಲ, ತೊಂದರೆ ಇದೆ ಅನ್ನೋದು ಬಂತು.
ಓಕೆ.
ಅಲ್ಲಿ ಏನಾಗೋಗಿದೆ, ಅಲ್ಲಿರುವಂಥ ದೇವಸ್ಥಾನದಲ್ಲಿರ್ತಕ್ಕಂಥ ಆ ದೇವರ ವಿಗ್ರಹ ಭಿನ್ನ ಆಗಿದೆ.
ಓಕೆ, ಭಿನ್ನ ಆದಮೇಲೆ ಅದು ತೊಂದರೆ ಆಗುತ್ತೆ.
ಆದರೆ ಅಲ್ಲಿ ಆ ಪೂಜೆ ಯಾರು ಮಾಡ್ತಾರೆ ಅರ್ಚಕ, ಅದನ್ನು ಆ ಗ್ರಾಮದವ್ರಿಗೆ ಹೇಳಿಲ್ಲ ಈ ಥರ ಭಿನ್ನ ಆಗಿದೆ ಅಂತ.
ಸೊ ಹಾಗೆ ಕಂಟಿನ್ಯೂ ಮಾಡಿದರೆ ಪೂಜೆ.
ಕಂಟಿನ್ಯೂ ಮಾಡಿ ಇವ್ನು ಹೆಂಗೆ ಹೆಂಗೆ ಪೂಜೆ ಮಾಡ್ತಾ ಇದ್ದಾನೋ ಹಂಗಂಗೆ ಸಾಯ್ತಾ ಇದ್ದಾರೆ ಜನ, ಅಲ್ಲಿ ಬಂದವರೆಲ್ಲ ಸಾಯ್ತಾ ಇದ್ದಾರೆ. ಆ ಥರ ತೊಂದರೆಗಳಾಗ್ತಾಯಿದೆ. ಸೊ ಈ ಥರ ತೊಂದರೆ ಆದಾಗ ಲಾಸ್ಟಿಗೆ ಏನಾಗೋಯ್ತು, ಅರ್ಚಕರ ಮನೇಲೇ ಒಂದು ಹೆಣ ಬಿತ್ತು.
ಓಕೆ. ಹ್ಞೂ.
ಅವಾಗೇನಾಗೋಯ್ತು, ತುಂಬ ಇವನು ತುಂಬ ಶೇಕಾಗೋಯ್ತು ಇವರು ಪೂರ್ತಿ ಹಳ್ಳಿನೇ. ಬಂದಾಗ ಏನಾಯಿತು, ಹಿಂಗಾಗ್ತಾಯಿದೆ ಅಂತ. ಸೊ ಅವಾಗ ನಾನು ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ಆ ದೇವಸ್ಥಾನದಲ್ಲಿ ಆ ದೇವರ ವಿಗ್ರಹ ನಾನು ನೋಡ್ತಾ ಇದ್ದಂಗೆ ಹೇಳಿದೆ, ಇಲ್ಲಿ ಭಿನ್ನ ಇದೆ ಅಂತ. ಅದೇನಾಗೋಗಿದೆ ಅಂದರೆ, ಮುಂದೆ ಎಲ್ಲ ನೋಡೋಕ್ಕೆ ನೀಟಾಗಿ ಚೆನ್ನಾಗಿದೆ, ಗರ್ಭಗುಡಿ ಒಳಗಡೆ ಯಾರೂ ಹೋಗಲ್ಲ.
ಯಾರು ಹೋಗಲ್ಲ,
ಹಿಂದೆ ಏನಾಗಿದೆ, ಬೆನ್ನಿಂದ ಕೆಳಗಡೆ ಅರ್ಧ ಹಿಂಗೆ ಕ್ರ್ಯಾಕ್ ಆಗಿದೆ, ಸೀಳು ಬಿಟ್ಕೊಂಡಿದೆ.
ಸೀಳ್ಕೊಬಿಟ್ಟಿದೆ. ಹ್ಞೂ ಹ್ಞೂ.
ಇವರೆಲ್ಲ ಸ್ವಲ್ಪ ಅದನ್ನೆಲ್ಲ ಹಂಗಂಗೆ ಪೂಜೆ ಮಾಡಿಕೊಂಡು ಇದು ಮಾಡಿ,
ಅಂದರೆ ಅದು ಆಟೋಮೆಟಿಕ್ ಅದೇ ಸೀಳ್ಕೊಬಿಟ್ಟು ಹೋಯ್ತಾ, ಇಲ್ಲ ಏನಾದರೂ ಕೆಳಗಡೆ ಬಿದ್ದು, ಇಲ್ಲ ಏನು?
ಇಲ್ಲ ತುಂಬ ಹಳೆ ವಿಗ್ರಹ ಆಗಿರೋದ್ರಿಂದ ಅದು ಇದಾಗಿದೆ, ಸೀಳ್ಬಿಟ್ಟಿದೆ.
ಓಕೆ. ಹಾಂ.
ಅದು ಮಾಡೋರ್ದು ಲೋಪ ಇರ್ಬೋದು ಆ ಕಾಲದಲ್ಲಿ.
ಸೊ ಈಗ ಅದು ಆ ಸಮಸ್ಯೆ ಆಗಿದೆ. ಏನಾಗುತ್ತೆ ನೋಡಿ, ಒಳ್ಳೇದು ಮಾಡೋವಂಥದ್ದು ಎನರ್ಜಿಗಳಿದ್ದಾಗ, ಪಾಸಿಟಿವ್ ಎನರ್ಜಿ ಇದ್ದಾಗ ಅದಕ್ಕೆ ನಾವು ಅದನ್ನು ಅದೇ ಥರ ಪೂಜೆ ಮಾಡಿದಾಗ ಪಾಸಿಟಿವ್ ಕೊಡುತ್ತೆ. ಇದು ನೆಗೆಟಿವ್, ಇದು ಭಿನ್ನ ಆಗಿರೋದು. ಇದು ಯಾವ ಥರ ಫಲ ಕೊಡುತ್ತೆ? ಎಲ್ಲ ಇದೇ ಥರನೇ ಫಲ ಕೊಡಬೇಕು.
ಸೊ ಅವುಗಳು ಜಾಸ್ತಿ
ಹಿಂಗಿದ್ದಾಗ ಅದು ದೈವ ಬಂಧನ ಅಂತಕ್ಕಂಥ ಒಂದು ಪ್ರಯೋಗದಲ್ಲಿ ದೇವ್ರನ್ನೇ ಕಟ್ಟಾಕುವಂಥದ್ದು, ಬಂಧನ ಮಾಡುವಂಥ ಪ್ರಯೋಗ ಕೂಡ ಇದೆ. ಇದೆಲ್ಲವೂ ಕೂಡ ಈ ತಾಂತ್ರಿಕ ಪ್ರಯೋಗದಲ್ಲಿದೆ. ಇದು kappu prayoga ಅಂತ ಇದು.
ಇದರಲ್ಲೇ ಅದನ್ನು ಮಾಡ್ಬೋದಾ?
ಇದರಲ್ಲಿ ಇದು ಕೂಡ ಅದಕ್ಕೊಂದು ಒನ್ ಆಫ್ the part ಇದು kappu prayoga.
ಓಕೆ.
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದನ್ನು ಒಳ್ಳೆಯದಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಆದರೆ 99.9% ಯಾರೂ ಉಪಯೋಗಿಸಲ್ಲ, ಎಲ್ಲ ಕೆಟ್ಟದಕ್ಕೆ ಉಪಯೋಗಿಸ್ತಾರೆ kappu prayoga ಮಾಡಿ. ಎಷ್ಟೆಷ್ಟೋ ಫ್ಯಾಕ್ಟ್ರಿಗಳು ನಾನು ನೋಡ್ದಂಗೆ ಎಷ್ಟೋ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಒಂದು ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳೆಲ್ಲ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಹ್ಞೂ
ಈ ಕೆಲಸ ನಡೆಯಲ್ಲ. ಇದ್ದಕ್ಕಿದ್ದಂಗೆ ಒಳ್ಳೊಳ್ಳೆ ಹೊಸ್ದಾಗಿ ತಂದು ಬಾಂಬೆಯಿಂದ ತರಿಸಿರೋ ಮಿಷಿನು ನಿಂತಾಗಲೇ 5 ವರ್ಷ ಆಗೋಗಿತ್ತು. ನಾನು ಹೋಗಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಈ ಥರದ್ದೆಲ್ಲ ಎಷ್ಟೋ ಘಟನೆಗಳು ನಡೆದಿದೆ.
ಹ್ಞೂ
ಅದರಲ್ಲಿ ಈ ನೋಡಿ, ಈ ಮೂಲಿಕೆ ಇದೆಯಲ್ಲ, ಇದು ಬಂದು ಕಪ್ಪು ಪ್ರಯೋಗಕ್ಕೆ ಉಪಯೋಗ ಮಾಡುವಂಥ ಮೂಲಿಕೆ ಇದು.
ಏನು ಮೂಲಿಕೆ ಸರ್ ಹೆಸರು?
ಇದು ಈ ಮೂಲಿಕೆ ಹೆಸರು ಹೇಳಬಾರ್ದು, ಯಾಕಂದರೆ ಕೆಲವರೆಲ್ಲ ಇಲ್ಲಿ ಏನು ಮಾಡ್ತಾರೆ, ತರಿಸಿ ಅದನ್ನು ಪ್ರಯೋಗ ಮಾಡೋಕ್ಕೆ ಹೋಗ್ತಾರೆ. ಈಗೆಲ್ಲ ಅದೊಂದು ಇದಾಗೋಗಿದೆ. ಈ ಮೀಡಿಯಾಗಳು ನೋಡೋದು ಮತ್ತು ಅವರು ಅದನ್ನೇ ಮಾಡೋಕ್ಕೆ ಹೋಗೋದು, ಈ ಥರ ಎಲ್ಲ ಆಗುತ್ತೆ.
ಪ್ರಯೋಗ ಮಾಡೋಕ್ಕೆ.
ಇದೊಂದು ವಿಶೇಷವಾಗಿರ್ತಕ್ಕಂಥ ಮೂಲಿಕೆ ಇದು. ಇದನ್ನು ಕಪ್ಪು ಪ್ರಯೋಗ ಮಾಡೋಕ್ಕೆ ಇದ್ರ ಜೊತೆಗೆ ನೋಡಿ, ಮರದ್ದೇ ಇದು ಪೂರ್ತಿ ತೆಗೆದಿದ್ದಾರೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಇದು ಜಾಸ್ತಿ ಸಿಗಲ್ಲ. ಇದು ನೋಡಿ ಒಂದೇ ಒಂದು ಪೀಸ್ ಇದು, ನಾನು ತೋರ್ಸೋಕ್ಕೆ ಅಂತಲೇ ತೊಗೊಂಬಂದೆ. ಇದ್ರ ಜೊತೆಗೆ ಇನ್ನೂ 2 ಐಟಮ್ ಯಾವುದು ಅಂದರೆ ಕರಿಭೂತಾಳಿ ಒಂದು ಸೇರಿಸ್ತಾರೆ, ಇನ್ನೊಂದು ಮೂಲಿಕೆ ಇದೆ. ಸೊ ಅದು ಸ್ವಲ್ಪ ಸಿಗೋಲ್ಲ, ತುಂಬ ರೇರ್ ಮೂಲಿಕೆ ಅದು. ಅದನ್ನು ಉಪಯೋಗ ಮಾಡಿಬಿಟ್ಟು ಈ ಒಂದು ಕಪ್ಪು ಪ್ರಯೋಗವನ್ನು ಮಾಡ್ತಾರೆ. ಆ ಕಪ್ಪು ಪ್ರಯೋಗ ಮಾಡಿ ಇದರಿಂದ ಹಚ್ಚುವಂಥದ್ದು
ಅಂದರೆ ಇವೆಲ್ಲ ಮೂಲಿಕೆಗಳು ಸೇರಿಸಿ ಒಂದು ಸಣ್ಣದಾಗಿ ಒಂದು ಕಪ್ ಮಾಡ್ತಾರೆ.
ಮಾಡ್ಕೋತಾರೆ. ಒಂದು ಸಣ್ಣ ಉಂಡೆ ಅಷ್ಟೇ. ಅದನ್ನೇನಿಲ್ಲ, ಅವರು ಈ ಎಮ್ಮೆ
ಹ್ಞೂ
ತುಪ್ಪದಲ್ಲಿ ಅದನ್ನು ಕಲಸಿ ಅದನ್ನು ಮಾಡ್ತಾರೆ. ಕೆಲವರು ಈ ಉಡಾದಲ್ಲಿ ಬರುವಂಥ ಉಡ ಉಡ ಅಂತ ಇರುತ್ತೆ, ಅದರಲ್ಲಿ ಬರುವಂಥ ಇದರ ಎಣ್ಣೆಯಲ್ಲೂ ಕೂಡ ಅದು ಇನ್ನೂ ಜೋರಾಗಿ ವರ್ಕ್ ಆಗಲಿ ಅಂತ, ಇದಕ್ಕಿಂತ ಅದು ಜೋರಾಗಿ ವರ್ಕ್ ಆಗುತ್ತೆ, ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ ಹ್ಞೂ ಸ್ಟ್ರಾಂಗ್ ಆಗಿರೋದು.
ಈ ಥರದ್ದೆಲ್ಲ ಮಾಡುವಂಥ ಪ್ರಯೋಗಗಳಿದೆ.
ಹ್ಞೂ ಸೊ ಇವೆಲ್ಲನೂ ತುಂಬ ಡೇಂಜರ್ ಇದೆ.
ಇದು ತುಂಬ ಡೇಂಜರ್ ಇದೆ
ಸೊ ಯಾವ ರೀತಿ ಪತ್ತೆ ಮಾಡೋದು ಈ ಥರ ಪ್ರಯೋಗ ಆಗಿರೋದನ್ನು?
ಸರ್. ಇವಾಗ ಏನಾದ್ರು ಬಂದು ಹಚ್ಚಿಬಿಟ್ರೆ ಯಾರಿಗೂ ಗೊತ್ತಾಗಲ್ಲ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ business ಗೊತ್ತಾಗತ್ತಲ್ವ. ಇವತ್ತು 100 ರೂಪಾಯಿ ಇರುತ್ತೆ, ನಾಳೆ 99 ಆಗುತ್ತೆ, 98 ಆಗುತ್ತೆ. ಅಟ್ಲೀಸ್ಟ್ 80-85 ರೂಪಾಯಿಗೆ business ಇಳಿದಾಗ ಗೊತ್ತಾಗಬೇಕು ಅವರಿಗೆ ಏನೋ ನಡೆದಿದೆ ಅಂತ.
ಹಾಂ ಹಾಂ
ಜಸ್ಟ್ ಪ್ರಶ್ನೆ ಹಾಕಿದಾಗ ಪ್ರಶ್ನೆಯಲ್ಲಿ ಎಲ್ಲನೂ ಬಂದ್ಬಿಡುತ್ತೆ, ಏನು ಪ್ರಯೋಗ ನಡೆದಿದೆ, ಹೆಂಗಾಗಿದೆ, ಏನಾಗಿದೆ.
ಹ್ಞೂ
ಅಥವಾ ಜ್ಯೋತಿಷಿಗಳ ಹತ್ರ ಹೋಗಿ ಅಲ್ಲೂ ಕೇಳ್ಬೋದು, ಇಲ್ಲ ಪ್ರಶ್ನಾಶಾಸ್ತ್ರಜ್ಞರಿದ್ದಾರೆ, ಇಲ್ಲ ಭೂತ ವೈದ್ಯರಿದ್ದಾರೆ, ಯಾರ ಹತ್ರ ಕೇಳಿದ್ರು ಕೂಡ ಕರೆಕ್ಟಾಗಿರೋಂಥ ಆನ್ಸರ್ ಸಿಗುತ್ತೆ, ಪರಿಹಾರಗಳನ್ನ ನೀಟಾಗಿ ರೆಡಿ ಮಾಡಿಕೊಡ್ತಾರೆ.
ಹ್ಞೂ
ಹಂಗನ್ಬಿಟ್ಟು ಕೇರ್ಲೆಸ್ ಮಾಡೋದಿದೆಯಲ್ಲ, ಕೇರ್ಲೆಸ್ ಮಾಡೋದ್ರಿಂದನೇ ಇದು ಜಾಸ್ತಿ ಎಫೆಕ್ಟ್ ಆಗೋದು, ತೊಂದರೆಗಳಾಗೋದು.
ಕೇರ್ಲೆಸ್ ಮಾಡೋಂಗಿಲ್ಲ.
ಹೌದು,
ಸೊ ಈ ಥರದ್ದೊಂದು kappu prayoga. ಸೊ ಇವುಗಳನ್ನ ನಾವು ಏನಾದರೂ ಯಾಮಾರ್ತೀವಿ ಅಂದರೆ ಕಂಪ್ಲೀಟ್ ಝೀರೋ, ಎಂಥ ದೊಡ್ಡ business ಆದರೂ ಬಿದ್ದೋಗುತ್ತೆ.
ಝೀರೋ ಹೋಗ್ಬಿಡುತ್ತೆ, ಇದು ಬಿಡುತ್ತೆ. ಇದು ಹೊರಗಡೆಯವರು ಮಾಡ್ತಾರೆ, ಒಳಗಡೆಯವರು ಮಾಡ್ತಾರೆ, ಮನೆ ಒಳಗಡೆಯವರು ಮಾಡ್ತಾರೆ, ಹೊರಗಡೆಯವರು ಮಾಡ್ತಾರೆ, ಇಬ್ಬರು ಕೂಡ ಇದನ್ನು ಈ ಪ್ರಯೋಗ ಮಾಡಿ.
ಇವುಗಳನ್ನ ಏನು ಮಾಡಿರ್ತಾರೆ?
ಇನ್ನು
ಎಲ್ಲಾದರೂ ಗೋಡೆಗಳಿಗೋ ಎಲ್ಲೋ ಒಂದು ಕಡೆ ಹಚ್ಚಿರ್ತಾರಾ, ಇಲ್ಲ ಏನು ಮಾಡಿರ್ತಾರೆ?
ಈಗ ಒಂದು ಮನೆ ಅಂದ್ಕೊಳ್ಳಿ, ಒಂದು ಮನೆ ಇದ್ದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಾದರೂ ಒಂದು ಕಡೆ ಸೈಡಲ್ಲಿ, ಬಾಗಿಲು ಸೈಡಲ್ಲಾಗಲಿ, ಸಂಧಿ ಸೈಡಲ್ಲಾಗಲಿ, ಅಥವಾ ಮನೆ ಒಳಗಡೆ ಎಲ್ಲಾದರೂ ಬೆಡ್ರೂಮಲ್ಲಿ ಮಂಚ ಗಿಂಚ ಇದ್ದರೆ ಅಲ್ಲಾಗಲಿ, ನೆಂಟರು ಅಂದರೆ ನೀಟಾಗಿ ಓಡಾಡ್ತಾರೆ, ಇಲ್ಲ ಯಾರಾದರೂ ಬಂದಿದ್ದರೆ ಅದನ್ನು ಮಾಡ್ತಾರೆ, ಪ್ರಯೋಗ ಮಾಡ್ತಾರೆ.
ಹ್ಞೂ.
ಸೊ ಮಾಡಿದ್ಮೇಲೆ ಅವರು ಏನಲ್ಲಿ ಸೂಚನೆ ಏನು ಅಂದರೆ, ಅವ್ರ ಮನೇಲಿ ಒಂದು ತೊಟ್ಟು ನೀರು ಕೂಡ ಕುಡಿಯೋಂಗಿಲ್ಲ ಅವರು ಅಲ್ಲಿ ಮಾಡಿದ್ಮೇಲೆ.
ಓ, ಆ ಥರ ಕೆಲಸ ಮಾಡು
ಆವಾಗ ಅಲ್ಲಿ ಡೌಟ್ ಬಂದ್ಬಿಡ, ಹೌದು, ಏನು ಕುಡಿಯಲ್ಲ, ಸೀದಾ ಹೋಗ್ಬಿಡ್ತಾರೆ ಅವ್ರು ಮಾಡಿದ್ಮೇಲೆ.
ಬಂದು ಹಂಗೆ ಹೋಗ್ಬಿಟ್ಟಿರ್ತಾರೆ.
ಹಾಂ, ಅವ್ರು ಕುಡಿದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಅವ್ರು ಕುಡಿಯೋಂಗಿಲ್ಲ.
ಹ್ಞೂ ಹ್ಞೂ.
ಅದನ್ನು ಭೂತವೈದ್ಯರೇ ಹೇಳಿ ಕಳಿಸಿರ್ತಾರೆ, ಹಚ್ಬಿಟ್ಟು ಬಂದುಬಿಡ್ಬೇಕು ಅಂತ.
ಏನು ತೊಗೊಂಬಾರ್ದು. ಹಾಂ.
ಕೆಲವ್ರು ಏನು ಮಾಡಿದ್ದಾರೆ, ಈ ಒಂದು ದೊಡ್ಡ ಪ್ರೊವಿಷನ್ ಸ್ಟೋರು ಆ ಸೈಡಲ್ಲಿ ಏನಾಗುತ್ತೆ, ಡೋರ್ ರೋಲಿಂಗ್ ಶೆಟ್ರಲ್ಲಿ ಒಂದು ಇದಿರುತ್ತೆ, ಗ್ರೀಸ್ ಇರುತ್ತೆ, ಆ ಗ್ರೀಸ್ ಇರೋ ಕಡೆ ಹಚ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ.
ಗ್ರೀಸ್ ಅದು ಇದು ಎಲ್ಲ ಮರ್ಜ್ ಆಗಿಬಿಡುತ್ತೆ, ಗೊತ್ತಾಗಲ್ಲ.
ಹೌದು, ಗೊತ್ತಾಗಲ್ಲ.
ಸೊ ಈ ಥರ ಎಲ್ಲ ನಡೆಯುತ್ತೆ.
ಹಿಂಗೆಲ್ಲ ಆಗುತ್ತೆ ಪ್ರಯೋಗಗಳು.
ಸೊ ವೀಕ್ಷಕರೇ, ಇದೊಂದು ಪ್ರಯೋಗ ತುಂಬ ಡೇಂಜರು. ಯಾಕಂದರೆ ಈ ಥರದ್ದು ದೊಡ್ಡ ದೊಡ್ಡ ಸಣ್ಣ ಪುಟ್ಟ ಜನಗಳಿಗೆ ಸಾಮಾನ್ಯವಾಗಿ ಆಗಲ್ಲ ಈ ಥರದ ಪ್ರಯೋಗಗಳು. ದೊಡ್ಡ ದೊಡ್ಡ business ಮ್ಯಾನ್ಗಳಿಗೋ ಇಲ್ಲ ತುಂಬ ಒಂದು ಎಲ್ಲೋ ಒಂದು ಕಡೆ ಕಾಂಪಿಟೇಷನ್ ಇರೋವಂಥ ಜಾಗಗಳಲ್ಲಿ ಸೊ ವ್ಯವಹಾರಗಳಾಗ್ಬೋದು, ಇಂಥ ಕಡೆ ಈ ಒಂದು ಪ್ರಯೋಗಗಳು ಹೆಚ್ಚಾಗಿ ನಡೀತಾ ಹೋಗ್ತವೆ. ಯಾಕಂದರೆ ಇವ್ರ business ಬೆಳಿಬೇಕು ಅಂದಾಗ ಇನ್ನೊಬ್ಬರು business ನ ಅವರು ಕೆಳಗಡೆ ಇಳಿಸ್ಬೇಕಾಗುತ್ತೆ. ಹಾಗಾಗಿ ಈ ಥರದ ಪ್ರಯೋಗಗಳು ಇದು ಖರ್ಚು ತುಂಬ ಆಗುತ್ತೆ. ಸಣ್ಣ ಪುಟ್ಟ ಸಾಮಾನ್ಯ ಜನಗಳು ಇವುಗಳನ್ನ ಮಾಡೋದಕ್ಕೆ ಕಷ್ಟ, ಅವ್ರ ಕೈಯಲ್ಲಿ ಅಷ್ಟು ದುಡ್ಡನ್ನ ಖರ್ಚು ಮಾಡೋಕ್ಕಾಗಲ್ಲ.
ಹೌದು, ತುಂಬ ಖರ್ಚಿರುತ್ತೆ. ಹೌದು.
ಸೊ ಆ ರೀತಿ ಒಂದು ವಿಚಾರಗಳು ಸೊ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇವುಗಳು ಎಚ್ಚರಿಕೆ ವಿಚಾರಗಳಾಗಿರ್ತವೆ. ಸಾಕಷ್ಟು ಕೆಲವೊಂದು ಕಡೆ ದೊಡ್ಡ ದೊಡ್ಡ business ಮ್ಯಾನ್ಗಳು ಫುಲ್ ಬೀದಿಗೆ ಬಂದು ನಿಂತಿರೋವುಗಳು ಕೂಡ ನೋಡಿದ್ದಾರೆ. ಇಂಥ ಕೇಸುಗಳು santhosh bhat ಹ್ಯಾಂಡಲ್ ಮಾಡಿ. ಸೊ ನಮ್ಮ ಚಾನಲಲ್ಲಿ ಇನ್ನೂ ಸಾಕಷ್ಟು ಜನ ಭೂತವೈದ್ಯರಿದ್ದಾರೆ. ಸೊ ಅಂಥವ್ರ ಹತ್ರ ಈ ಥರ ಕೇಸುಗಳು ಹೋಗಿದ್ದಾವೆ. ಸೊ ಅವೆಲ್ಲ ಒಂದು ಗಮನ. ಹಾಗಾಗಿ ಈ ಪ್ರಯೋಗದ ಬಗ್ಗೆ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.